ಕುಮಾರಸ್ವಾಮಿಗೆ ಕರಿಯ ಎಂದ ಸಚಿವ ಜಮೀರ್ಗೆ ಈಗ ಸಂಕಷ್ಟ ಎದುರಾಗಿದೆ. ಸಚಿವ ಜಮೀರ್ ಅಹಮದ್ ಖಾನ್ ವಿರುದ್ಧ ದೂರು ದಾಖಲಾಗಿದೆ. ವಕೀಲ ಆರ್ ಎಲ್ ಎನ್ ಮೂರ್ತಿಯಿಂದ ವಿಧಾನಸೌಧ ಠಾಣೆಗೆ ದೂರು. ಕುಮಾರಸ್ವಾಮಿ ವಿರುದ್ಧ ಜನಾಂಗೀಯ ನಿಂದನೆ ಮಾಡಿದ್ದಾರೆ ಅನ್ನುವಂತಹ ಆರೋಪ. ಆ ಆರೋಪದ ಹಿನ್ನೆಲೆಯಲ್ಲಿ ವಕೀಲ ಆರ್ ಎಲ್ ಎನ್ ಮೂರ್ತಿ ವಿಧಾನಸೌಧ ಠಾಣೆಗೆ ದೂರು ಕೊಟ್ಟಿದ್ದಾರೆ. ಜಾತಿ ಧರ್ಮಗಳ ಮಧ್ಯೆ ದ್ವೇಷ ಭಾವನೆ ಬಿತ್ತುವ ಪ್ರಯತ್ನ ಮಾಡ್ತಿದ್ದಾರೆ ಜಮೀರ್. ಪ್ರಚಾರದ ಆಸಕ್ತಿಯಿಂದ ಇಂತಹ ಹೇಳಿಕೆ ಅಂತ ದೂರು ಕೊಟ್ಟಿದ್ದಾರೆ ವಕೀಲ ಆರ್ ಎಲ್ ಎನ್ ಮೂರ್ತಿ. ಕುಮಾರಸ್ವಾಮಿಗೆ ಕರಿಯ ಅಂತ ಹೇಳಿದಂತಹ ಜಮೀರ್ ಅಹಮದ್ ಖಾನ್ಗೆ ಈಗ ಸಂಕಷ್ಟ ಎದುರಾಗಿರುವಂಥದ್ದು. ಅವರ ವಿರುದ್ಧ ದೂರು ದಾಖಲಾಗಿದೆ ವಿಧಾನಸೌಧ ಠಾಣೆಯಲ್ಲಿ. ವಕೀಲ ಆರ್ ಎಲ್ ಎನ್ ಮೂರ್ತಿ ಅವರು ದೂರು ದಾಖಲು ಮಾಡಿದ್ದಾರೆ. ಜಾತಿ ಧರ್ಮಗಳ ಮಧ್ಯೆ ದ್ವೇಷ ಭಾವನೆ ಬಿತ್ತುವ ಪ್ರಯತ್ನ ಆಗ್ತಾ ಇದೆ ಅಂತ ಹೇಳಿ ಈ ಬಗ್ಗೆ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ಇದೀಗ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಜಮೀರ್ ಅಹಮದ್ ಖಾನ್ ವಿರುದ್ಧ ದಾಖಲಾದಂತಹ ದೂರು ಏನೆಲ್ಲ ಉಲ್ಲೇಖ ಇದೆ ಅದರಲ್ಲಿ?
ವೀಣಾ, ವಕ್ಫ್ ಸಚಿವರಾಗಿರುವಂತಹ ಏನು ಜಮೀರ್ ಅಹಮದ್ ಖಾನ್ ಅವರು ಚನ್ನಪಟ್ಟಣ ವಿಧಾನಸಭಾ ಚುನಾವಣೆಯ ಪ್ರಚಾರದ ವೇಳೆಯಲ್ಲಿ ಕೇಂದ್ರ ಸಚಿವರಾದಂತಹ HD Kumaraswamy ಅವರ ವಿರುದ್ಧ ಅವಹೇಳನಕಾರಿಯಾದಂತಹ ಒಂದು ಪದವನ್ನ ಬಳಕೆ ಮಾಡಿರುವಂತಹದ್ದು, ಅಂದ್ರೆ ಕಾಲ ಕುಮಾರಸ್ವಾಮಿ ಅನ್ನುವಂತ ಹೇಳಿಕೆ ಬಳಕೆ ಮಾಡಿರುವಂತದ್ರಿಂದ ಅದು ಎಲ್ಲ ಒಂದ್ ಕಡೆ ಒಂದು ಸಮುದಾಯಕ್ಕೆ ಸಾಕಷ್ಟು ನೋವಾಗಿದೆ ಅನ್ನುವಂಥದ್ದು. ಆ ನಿಟ್ಟಿನಲ್ಲಿ ಆ ಒಕ್ಕಲಿಗ ಸಮುದಾಯಕ್ಕೆ ಸೇರಿದಂತಹ ಆರ್ ಎಲ್ ಎನ್ ಮೂರ್ತಿ ವಕೀಲರು ಇವತ್ತು ಆ ವಿಧಾನಸಭಾ ವಿಧಾನಸೌಧ ಪೊಲೀಸ್ ಠಾಣೆಗೆ ದೂರು ನೀಡುವ ಮೂಲಕ ಈ ರೀತಿ ಒಂದ್ ಕಡೆ ಧರ್ಮಗಳ ಮಧ್ಯೆ ಮತ್ತೆ ಜಾತಿಗಳ ಮಧ್ಯೆ ಈ ರೀತಿಯಾದಂತಹ ಒಂದು ದ್ವೇಷವನ್ನ ಬಿತ್ತುವಂತಹ ರೀತಿಯ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಅವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳಿ ಅಂತೇಳಿ ಒಂದು ದೂರನ್ನ ಕೂಡ ಕೊಟ್ಟಿರುವಂತಹದ್ದು. ಸೊ ಈ ವಿಚಾರವನ್ನು ನೋಡ್ತಾ ಹೋದ್ರೆ ಎಲ್ಲ ಒಂದ್ ಕಡೆ ಜಮೀರ್ ಅಹಮದ್ ಖಾನ್ ಅವರು ಇದರ ಎಫೆಕ್ಟ್ಗಳು ಗೊತ್ತಿದ್ದು ಕೂಡ ಎಲ್ಲ ಒಂದ್ ಅಂದ್ರೆ ಸಮುದಾಯಗಳ ಮಧ್ಯೆ ಮತ್ತೆ ಕೆಲ ಜಾತಿಗಳ ಮಧ್ಯೆ ಕೆಲವರ ಮೇಲೆ ಹೀಯಾಳಿಸುವ ರೀತಿ ಅಂತ ಹೇಳಿಕೆಯನ್ನ ಕೊಡ್ತಾ ಇರುವಂತದ್ದು ಸರಿಯಾದಂತ ರೀತಿಯಲ್ಲ. ಅವರು ಸಚಿವರಾಗಿ ಒಂದು ರೆಸ್ಪಾನ್ಸಿಬಲ್ ಪ್ಲೇಸ್ ಅಲ್ಲಿ ಇರುವಂತಹ ಸಚಿವರು ಈ ರೀತಿಯಾದಂತಹ ಹೇಳಿಕೆಯನ್ನು ಕೊಡುವಂತದ್ದು ಸರಿಯಲ್ಲ. ಹಾಗಾಗಿ ಅವರ ವಿರುದ್ಧ ಕ್ರಮ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಆ ದೂರನ್ನು ಕೂಡ ದಾಖಲು ಮಾಡಿರುವಂತದ್ದು. ಅಂದ್ರೆ ಈ ದೂರಿನ ಈಗ ವಿಧಾನಸೌಧ ಪೊಲೀಸರಿಗೆ ಆ ಅಂದ್ರೆ ಅಲ್ಲಿ ಅವರಿಗೆ ರೀಚ್ ಆಗಿದೆ ಅಂತ ಅವರು ಮುಂದಿನ ಹಂತದಲ್ಲಿ ಯಾವ ರೀತಿಯಾದ ಕ್ರಮವನ್ನು ತೆಗೆದುಕೊಳ್ತಾರೆ ಅಂತಂದ್ರೆ ಕಾದ್ ನೋಡ್ಬೇಕಾಗಿರುವಂತದ್ದು ಬೇಡ. ಅಂದ್ರೆ ಈ ರೀತಿ ಹೇಳಿಕೆ ಪದೇ ಪದೇ ಒಂದು ಕಾಂಟ್ರವರ್ಸಿಗಳನ್ನ ಹೇಳಿಕೆಯನ್ನ ನೀಡುವ ಮೂಲಕ ಒಂದ್ ರೀತಿಯಲ್ಲಿ ಒಂದ್ ಕಡೆ ಚುನಾವಣಾ ಸಂದರ್ಭದಲ್ಲಿ ತಮ್ಮ ಸಮುದಾಯವನ್ನ ಸೆಳೆಯುವ ಮೂಲಕ ಒಂದು ಚುನಾವಣೆಯಲ್ಲಿ ಅದನ್ನ ಲಾಭ ಮಾಡ್ಕೊಳ್ಳೋಕ್ಕೋಸ್ಕರ ಈ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಅವರು ಚುನಾವಣೆಗೆ ಲಾಭವನ್ನ ಏನೇ ಮಾಡ್ಕೊಂಡ್ರು ಕೂಡ ಬೇರೆ ಒಂದು ಸಮುದಾಯದ ಬೇರೆ ವ್ಯಕ್ತಿಗಳ ವಿರುದ್ಧ ಈ ರೀತಿಯಾದಂತಹ ಒಂದಿಷ್ಟು ನಿಂದನೆ ನಿಂದನಾರ್ಹವಾದಂತಹ ಹೇಳಿಕೆಗಳನ್ನ ನೀಡುವಂತಹದ್ದು ಸರಿಯಲ್ಲ ಅನ್ನುವಂಥದ್ದು ಆ ದೂರಿನಲ್ಲಿರುವಂತಹ ಅಂಶಗಳು.
ಎಸ್, thank you Ramesh ತಮ್ಮ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.